ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakti samaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ಈಸಿ ಟಿಪ್ ಒಂದನ್ನು ಶೇರ್ ಮಾಡ್ತಿದ್ದೀನಿ. ಅದೇನಪ್ಪ ಅಂದರೆ, ನಾವು ತುಂಬ ದಿನಗಳಿಂದ ಸುಮಾರು ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದೀವಿ, ದುಡ್ಡನ್ನು ಮಾಡೋದಕ್ಕೆ ಆಗ್ತಿಲ್ಲ, ಏನು ಮಾಡಿದ್ರು ಉಳಿತಾ ಇಲ್ಲ, ತುಂಬ ಬಡತನನ ಫೇಸ್ ಮಾಡ್ತಾಯಿದ್ದೀವಿ ಅನ್ನೋರಿಗೆ ಈ ಒಂದು ಒಳ್ಳೆ ಟಿಪ್ನ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ಇವ ಇವತ್ತಿನ ದಿವಸ ಸ್ಟಾರ್ಟ್ ಮಾಡಬೇಕಾಗಿರೋ ಪ ಪ್ರಕ್ರಿಯೆ ಇದು. ಅಂದರೆ ಶುಕ್ರವಾರ ದಿವಸ ಈ ದೀಪವನ್ನು ಹಚ್ಚೋದು ಸ್ಟಾರ್ಟ್ ಮಾಡಬೇಕು. ಫಾರ್ಟಿ ಟೂ ಡೇಸ್ ಇದು ಮಾಡಬೇಕಾಗಿರೋದು, ನಲವತ್ತೆರಡು ದಿವಸ ಮಾಡಬೇಕು ನೀವು. ಅದು ಹೇಗೆ ಅನ್ನೋದು ಹೇಳ್ತಿದ್ದೀನಿ ನೋಡಿ. ತುಪ್ಪದಿಂದ ತಗೋಬೇಕಾಗಿರೋದು. ತುಪ್ಪ ತಗೊಂಡು ಒಂದು ಕೆಂಪು ಬತ್ತಿ ತಗೋಬೇಕು. ಅಂದರೆ ಕಾಟನ್ ಬತ್ತಿಗೆ ನಾವು ಕ್ಯಾಶುವಲ್ ಆಗಿ ಒಂದು ಸ್ವಲ್ಪ ಕುಂಕುಮವನ್ನು ಹಚ್ಚಿಬಿಟ್ಟು ಅದು ಕೆಂಪು ಬತ್ತಿ ಆಗುತ್ತೆ. ಆ ಥರ ತಗೊಂಡು ಅದಕ್ಕೆ ಸ್ವಲ್ಪ ದಾಲ್ಚಿನ ಚಕ್ಕೆ ಪುಡಿ, ಅಂದರೆ ನಾವು ಸಿನಮನ್ ಅಂತೀವಲ್ಲ, ಅದನ್ನು ಪೌಡರ್ ತಗೊಂಡು ಒಂದು ಸ್ವಲ್ಪ ಆ ದೀಪಕ್ಕೆ ಹಾಕಬೇಕು. ಈ ದೀಪ ಬಂದ್ಬಿಟ್ಟು ನೀವು ಆಗ್ನೇಯ ದಿವಸವಾಗಿ ಇಟ್ಬಿಟ್ಟು ಡೈಲಿ ಇಡಬೇಕಾಗಿರೋದು. ಇವತ್ತಿನ ದಿವಸ ಸ್ಟಾರ್ಟ್ ಮಾಡಿ ನೋಡಿ, ತುಂಬ ರಿಸಲ್ಟ್.